ಪ್ರೀತಿಸಿ ಮದುವೆ ಮಾಡ್ಕೊಂಡಿರ್ತಾರೆ, ಬಟ್ ಆದ್ರೆ ಅದು 2 ವರ್ಷಕ್ಕೆ ಸಾಕಾಯ್ತಾ ಸಂಸಾರ ಅನ್ನುವಂತಹ ಪ್ರಶ್ನೆಗಳು ಕಾಡ್ತಾ ಇದೆ. ಪತಿ ಮಾನಸಿಕ ಹಿಂಸೆಗೆ ಬೇಸತ್ತು 22 ವರ್ಷದ ಮಹಿಳೆ ಸಾವನ್ನಪ್ಪಿದ್ದಾರೆ. ಬಸವ ಕಲ್ಯಾಣ ನಗರದ ತ್ರಿಪುರಾಂತರದಲ್ಲಿ ನಡೆದಿರುವಂತಹ ಘಟನೆ ಇದು. ನೇಣಿಗೆ ಶರಣಾಗಿದ್ದಾರೆ ಸುಹಾಸಿನಿ ಲಾಖೆ. ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ರೋಹನ್ ಎಂಬಾತನನ್ನ ಪ್ರೀತಿಸಿ ಮದುವೆಯಾಗಿದ್ದಂತಹ ಸುಹಾಸಿನಿ ಮದುವೆ ಬಳಿಕ ಗಂಡನ ಮಾನಸಿಕ ಮತ್ತು ದೈಹಿಕ ಕಿರುಕುಳಕ್ಕೆ ಬೇಸತ್ತು ಸಾವನ್ನಪ್ಪಿದ್ದಾರೆ. ಪತಿಯ ನಿವಾಸದಲ್ಲೇ ನೇಣು ಬಿಗಿದುಕೊಂಡು ಯುವತಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅದು ಪ್ರೀತಿ ಮಾಡಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಂತಹ ದಂಪತಿ ಗಂಡ ಯಾವ ರೀತಿಯಾಗಿ ನೋಡ್ಕೊಳ್ಬೇಕು ಪ್ರೀತಿ ಮಾಡಿ ಮದುವೆ ಮಾಡಿಕೊಂಡಂತಹ ಸಂದರ್ಭದಲ್ಲಿ ಅಂತಂದ್ರೆ ಒಬ್ರಿಗೊಬ್ರು ಆಸರೆ ಆಗಬೇಕು. ಅದನ್ನ ಬಿಟ್ಟು ಮಾನಸಿಕವಾಗಿ ಕಿರುಕುಳ ಕೊಡೋದು, ಹಿಂಸೆ ಕೊಡೋದು, ಅನುಮಾನವನ್ನ ಪಡೋದು, ಅಲ್ಲಿ ಪ್ರೀತಿಗೆ ಏನ್ ಅರ್ಥ ಅನ್ನೋದು ಪ್ರಶ್ನೆ ಬರುತ್ತೆ. ಪ್ರೀತಿಸಿ ಮದುವೆ ಮಾಡ್ಕೊಂಡಿರೋದಕ್ಕೆ ಏನ್ ಅರ್ಥ ಅನ್ನೋದು ಪ್ರಶ್ನೆ ಬರುತ್ತೆ. ದಿನಂಪ್ರತಿ ಜಗಳ ಆಡೋದು, ದಿನಂಪ್ರತಿ ಮಾನಸಿಕವಾಗಿ ಕಿರುಕುಳ ಕೊಡೋದು, ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ರೆ ಆಕೆಗೂ ಕೂಡ ಏನ್ ಮಾಡಬೇಕು ಅಂತ ಗೊತ್ತಾಗ್ದೇನೆ ಇದೀಗ ನೇಣಿಗೆ ಶರಣಾಗಿದ್ದಾರೆ 22 ವರ್ಷದ ಮಹಿಳೆ ಸುಹಾಸಿನಿ. ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ರೋಹನ್ ಎಂಬಾತನನ್ನ ಪ್ರೀತಿಸಿ ಮದುವೆಯಾಗಿದ್ರು 2 ವರ್ಷಗಳ ಹಿಂದೆ. ಈಗ ಮದುವೆ ಬಳಿಕ ದಿನಂಪ್ರತಿ ಮಾನಸಿಕವಾಗಿ ಕಿರುಕುಳ ಕೊಡೋದು, ದೈಹಿಕ ಕಿರುಕುಳವನ್ನ ಕೊಡೋದು, ಯಾರಿಗೆ ಹೇಳ್ಕೊಡೋದು ಯಾರಿಗೆ ಬಿಡೋದು ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದ್ ಕಡೆ ಪ್ರೀತಿಸಿ ಮದುವೆಯಾಗಿರುವ ಕಾರಣಕ್ಕೆ ಮನೆಯವರ ಸಪೋರ್ಟ್ ಕೂಡ ಇರುವುದಿಲ್ಲ. ನೀನ್ ಪ್ರೀತಿಸ್ ಮಾಡ್ಕೊಂಡೆ, ನೀನ್ ಅನುಭವಿಸು ಅಂತ ಹೇಳ್ತಾರೆ ಕುಟುಂಬಸ್ಥರು, ಕೈ ಬಿಟ್ಬಿಡ್ತಾರೆ. ಯಾರಿಗೆ ಹೇಳ್ಕೊಳ್ಬೇಕು? ಸ್ನೇಹಿತರ ಹತ್ರ ಹೇಳ್ಕೊಂಡ್ರು ಕೂಡ ಯಾವುದೇ ಪ್ರಯೋಜನ ಆಗೋದಿಲ್ಲ. ಜಸ್ಟ್ ಸಜೆಷನ್ ಅಷ್ಟೇ ಕೊಡ್ಬೋದು ಸ್ನೇಹಿತರು. ಹೌದಾ, ನಿಂಗೆ ಕಿರುಕುಳ ಆಗ್ತಾ ಇದೆಯಾ, ಮನೆ ಬಿಟ್ಟು ಬಂದ್ಬಿಡು, ಅಥವಾ ನಿನ್ನ ಜೀವನ ನೀನು ನೋಡ್ಕೋ, ನೀನು ಬೇರೆ ಆಗ್ಬಿಡು, ಆತನಿಂದ ಹೊರಗಡೆ ಬಾ ಅಂತ ಹೇಳ್ತಾರೆ, ಸಜೆಷನ್ ಕೊಡ್ತಾರಷ್ಟೇ. ಬಟ್ ಅದನ್ನ ಬಿಟ್ಟರೆ ಬೇರೆ ಏನೇನು ಮಾಡೋದಕ್ಕೆ ಸಾಧ್ಯ? ಅಟ್ಲೀಸ್ಟ್ ಈ ಸುಹಾಸಿನಿಯವರು ಕೂಡ ಇದನ್ನಾದರೂ ಮಾಡಬಹುದಾಗಿತ್ತು. ಪ್ರೀತಿಸಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ಸುಖ ಸಂಸಾರವನ್ನ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಎಲ್ಲ ಸುಖ ಜೀವನವನ್ನ ಬಯಸಿರ್ತಾರೆ. ಬಟ್ ಅದು ಎಲ್ಲಿ ಸಾಧ್ಯ ಆಗೋದಿಲ್ವೋ ಆ ಸಂದರ್ಭದಲ್ಲಿ ಈ ರೀತಿಯಾಗಿ ಆತ್ಮಹತ್ಯೆಗೆ ಶರಣಾಗೋ ಬದಲು ಆತನಿಂದ ಹೊರಗಡೆ ಬಂದಿದ್ರೆ ಜೀವ ಆದ್ರೂ ಉಳಿತಾ ಇತ್ತೋ ಏನೋ. ಎಸ್ಸೇನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಕಲೀಗ ಶಿವಯ್ಯ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಿವಯ್ಯ, ಪ್ರೀತಿಸಿ ಮದುವೆಯಾದ ನಂತರ ಜೀವನ ಯಾವ ರೀತಿಯಾಗಿ ಇರಬೇಕು, ಬಟ್ ಆದ್ರೆ ಈಗ ಸುಹಾಸಿನಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಯಾವ ರೀತಿಯಾಗಿ ಕಿರುಕುಳವನ್ನ ಕೊಡ್ತಾ ಇದ್ನಂತೆ, ಯಾವಾಗ ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರು, ಕುಟುಂಬಸ್ಥರಿಗೆ ಏನಾದ್ರೂ ಹೇಳಿದ್ರ ಈ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ?
ರಮ್ಯಾ, ಏನು ಸದ್ಯಕ್ಕೆ ಪ್ರೀತಿಸಿ ಮದುವೆ ಆಗಿದ್ದ ಅಂದ್ರೆ 2 ವರ್ಷದಲ್ಲೇ ಆ ಯುವತಿ ಆತ್ಮಹತ್ಯೆ ಮಾಡ್ಕೊಂಡಿರುವಂತದ್ದು. ಬಸವ ಕಲ್ಯಾಣ ತಾಲೂಕಿನ ಬೆಡ್ಬಾಲ್ಕುಂದ ಮೂಲದ ಸುಹಾಸಿನಿ 22 ವರ್ಷದ ಯುವತಿ ಈಕೆ ಆಗಿರ್ತಾಳೆ. ಈ ಬಸವ ಕಲ್ಯಾಣ ಮೂಲದ ತಿಪ್ರಾಂತ್ನ ರೋಹನ್ ಎಂಬಾತನ ಜೊತೆ ಕಳೆದ 4 ವರ್ಷಗಳ ಹಿಂದ ಅವರ ಒಂದು ಪ್ರೀತಿಯಲ್ಲಿರ್ತಾರೆ. 2 ವರ್ಷಗಳ ಹಿಂದೆ ಅವರ ಮದುವೆ ಆಗಿರುತ್ತೆ. ಮದುವೆ ಆದ ಬಳಿಕ 1 ವರ್ಷ ಎಲ್ಲ ಚೆನ್ನಾಗೇ ಇರುತ್ತೆ ಅನ್ನೋ ಮಾತುಗಳು ಆ ಕುಟುಂಬಸ್ಥರು ಹೇಳ್ತಾರೆ. ಅದಾದ ನಂತರ ಆ ಯುವಕ ರೋಹನ್ ಮಾನಸಿಕ ಅಲ್ಲದೆ ಮತ್ತೆ ದೈಹಿಕವಾಗಿ ಕೂಡ ಆಕೆಗೆ ಕಿರುಕುಳ ನೀಡ್ತಿದ್ದಂತೆ. ಸದಾ ಕಿರುಕುಳ ನೀಡ್ತಿದ್ರಿಂದ ಆ ಯುವತಿ ಕೂಡ ಬೇಸತ್ತಿದ್ದಾಳೆ. 2-3 ಬಾರಿ ಅವ್ರ ಮನೆಯವರಿಗೆ ಕೂಡ ಈಕೆ ಹೇಳಿದ್ದಾಳೆ, ಈ ತರ ಆಗ್ತಿದೆ ಅನ್ನೋ ಸಮಸ್ಯೆ ಕೂಡ ಹೇಳ್ತಿರುವಂತದ್ದು. ಅದಾದ ನಂತರ ಮತ್ತೆ ರಾತ್ರಿ ಹೊತ್ತು ತೀರಾ ಒಂದು ಕಿರುಕುಳ ನೀಡ್ತಿದ್ದರಿಂದ ಆಕೆ ಯುವತಿ ಮನನೊಂದು ಈ ಒಂದು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಸೋಮವಾರ ತಡವಾಗಿ ಬೆಳಕಿಗೆ ಬಂದಿರುವಂತದ್ದು ರಮ್ಯಾ. ಸದ್ಯ ಈ ಕುರಿತು ಬಸವ ಕಲ್ಯಾಣ ಟೌನ್ ಪೊಲೀಸ್ ಠಾಣೆಯಲ್ಲಿ ಕುರಿತು ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಸದ್ಯಕ್ಕೆ ಪೊಲೀಸರು ಆರೋಪಿಯ ಪತ್ತೆಗೆ ಅರೆಸ್ಟ್ ಕೂಡ ಮಾಡಿ ತನಿಖೆಯನ್ನು ಮುಂದುವರಿಸಿರುವಂತದ್ದು ರಮ್ಯಾ.
ಓಕೆ, ಫ್ರೆಂಡ್ಸ್ಗಳ ಬಳಿ ಏನಾದರೂ ಹೇಳ್ಕೊಂಡಿದ್ರಾ ಈ ಥರ ಸಮಸ್ಯೆ ಆಗ್ತಾ ಇದೆ ನನ್ನ ಜೀವನದಲ್ಲಿ ಅಂತ, ಅಥವಾ ಕುಟುಂಬಸ್ಥರನ್ನ ಏನಾದರೂ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ರಾ ಸುಹಾಸಿನಿ ಅವರು?
2-3 ಬಾರಿ ಆ ಯುವತಿ ಕುಟುಂಬಸ್ಥರಿಗೆ ಹೇಳಿದ್ದಾಳೆ ಅನ್ನೋ ಮಾಹಿತಿ ಸದ್ಯಕ್ಕೆ ಗೊತ್ತಾಗಿರುವಂತದ್ದು. ಅಂತಂದ್ರೆ ಮದುವೆಯಾಗಿ 1 ವರ್ಷದ ಅವಧಿಯಲ್ಲಿ ಎಲ್ಲ ಚೆನ್ನಾಗಿಯೇ ಇತ್ತು. ಅದಾದ ನಂತರ ಇಬ್ಬರ ಮಧ್ಯೆ ಕೆಲ ಮನಸ್ತಾಪಗಳಾಗಿದ್ವು. ಅದಲ್ಲದೆ ಅಂದ್ರೆ ಪದೇ ಪದೇ ಆತ ಕಿರುಕುಳ ನೀಡ್ತಿದ್ನಂತೆ. ಅನುಮಾನ ಅಂದ್ರೆ ಶಕ್ ಮಾಡ್ತಿರುವುದಾಗಿದೆ, ಅನುಮಾನ ಪಟ್ಟು ಈ ತರ ಬೇರೆ ಬೇರೆ ರೀತಿಯೆಲ್ಲ ಕಿರುಕುಳ ನೀಡ್ತಿದ್ರಿಂದ ಈ ಯುವತಿ ಅಂದ್ರೆ ಮನನೊಂದಿದ್ದಾಳೆ. ಮನನೊಂದು 2-3 ಬಾರಿ ಆಕೆ ತಾಯಿಗೆ ಕೂಡ ಹೇಳಿದ್ದಾರೆ. ಹೇಳಿದ ನಂತರ ಕೂಡ
ಆತ್ಮಹತ್ಯೆ ಮಾಡ್ಕೊಂಡಂತಹ ಸಂದರ್ಭದಲ್ಲಿ ಅವರ ಪತಿ ಜೊತೆಲಿ ಇರ್ಲಿಲ್ವಾ, ಮನೇಲಿ ಇರ್ಲಿಲ್ವಾ?
ಆತ್ಮಹತ್ಯೆ ಅಂದ್ರೆ ಯಾರು ಮನೆಯಲ್ಲಿ ಇಲ್ಲದಿದ್ದಾಗ ಯುವತಿ ಆತ್ಮಹತ್ಯೆ ಮಾಡಿಕೊಂಡಿರುವಂತದ್ದು ರಮ್ಯಾ. 2 ದಿನಗಳ ಹಿಂದೆ ಕೂಡ ಅಂದ್ರೆ ಆತ್ಮಹತ್ಯೆ ಮಾಡಿಕೊಂಡಿರುವ 2 ದಿನಗಳ ಹಿಂದೆ ಅವರಿಬ್ಬರ ಮಧ್ಯೆ ಜಗಳ ಕೂಡ ಆಗಿತ್ತಂತೆ. ಜಗಳ ಆಗಿದ್ದ 2 ದಿನಗಳ ನಂತರ ಮನೆಯಲ್ಲಿ ಯಾರೂ ಇಲ್ಲದ ಒಂದು ನೋಡಿದ ನಂತರ ಯುವತಿ ಮನೆಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿರುವಂತದ್ದು ರಮ್ಯಾ.
Thank you ತಮ್ಮೆಲ್ಲ ಮಾಹಿತಿಗಾಗಿ.